ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸುಸ್ವಾಗತ. ಇದು ಗಣೇಶ ಹಬ್ಬದ ದಿನ ಮಾಡಿಕೊಂಡಿರುವಂಥ ವಿಡಿಯೋ. ನಮ್ಮ ಮನೆಯ ನಮ್ಮ ಸುತ್ತಮುತ್ತ ಇರುವಂಥ ದೇವಸ್ಥಾನದ ದರ್ಶನ ನಿಮಗೆ ಮಾಡಿಸ್ತಾ ಇದ್ದೀನಿ. ನನ್ನ ಅಂತರಂಗ ದೈವ ಗುರುರಾಯರ ದರ್ಶನ ನಿಮ್ಮ ಮುಂದೆ ತಂದಿದ್ದೀನಿ. ರಾಯರ ಮಠಕ್ಕೆ ದರ್ಶನ ಕೊಟ್ಟಂಥ ಸಂದರ್ಭ ಇದು. ನಮ್ಮ ಅಂದರೆ ನಾವು ಹುಣಸೂರ ಹುಣಸೂರಲ್ಲಿ ನಮ್ಮ ಮನೆಯ ಸುತ್ತ ಇರುವಂಥ ದೇವಸ್ಥಾನಗಳಿವು. ನನ್ನ ಕೈಲಿ ಎಷ್ಟು ಸಾಧ್ಯವತ್ತು ಒಂದು ನಾಲ್ಕೈದು ದೇವಸ್ಥಾನಕ್ಕೆ ಹೋಗಿ ಬಂದೆ. ಆ ವಿಡಿಯೋನ ನಿಮ್ಮ ಮುಂದೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ರಾಯರು ಎಲ್ರಿಗೂ ಅನುಗ್ರಹ ಮಾಡಲಿ ಅಂತ ಕೂಡ ಕೇಳ್ಕೊಳ್ತಾ ರಾಯರ ದರ್ಶನ ಮಾಡ್ಕೊಳ್ಳಿ. ಕೂತಲ್ಲೇ ಗುರು ರಾಯರನ್ನ ಪ್ರಾರ್ಥನೆ ಮಾಡ್ಕೊಳ್ಳಿ. ನನ್ನ ಅಂತರಂಗ ದೈವ ಗುರುರಾಯರು ಎಲ್ಲರ ಬದುಕಿನಲ್ಲೂ ಕೂಡ ಮಹಿಮೆ ಪವಾಡಗಳನ್ನ ಮಾಡಲಿ ಅಂತ ಹೇಳಿ ನಾನು ಕೂಡ ಪ್ರಾರ್ಥನೆ ಮಾಡ್ಕೊಳ್ತಾ ಗಣೇಶ ಹಬ್ಬದ ದಿನ ದೇವಸ್ಥಾನಗಳಿಗೆ ದರ್ಶನಕ್ಕಾಗಿ ನಾನು ಹೋದಂಥ ವಿಡಿಯೋಗಳನ್ನ ಈ ವಿಡಿಯೋ ಮುಂದೆ ಇಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಹಾಗೆ ಚಾನಲ್ಗೆ ಮೊದಲ ಬಾರಿಗೆ ಬಂದು ವಿಡಿಯೋ ವೀಕ್ಷಣೆ ಮಾಡ್ತಾಯಿದ್ರೆ Kushiya Loka Kannada vlogs YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಮುಖ್ಯ ಪ್ರಾಣದೇವರು ಆಂಜನೇಯನ ದರ್ಶನ ಮಾಡ್ತಾ ಇದ್ದೀರಾ ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ. ಗೋಲ್ಡನ್ ಶೀಟಲ್ಲಿ ಮಾರುತಿನ ಕೆತ್ತನೆ ಮಾಡಿರುವಂಥದ್ದು ಹೇಗಿದೆ ಅಂತ ಹೇಳಿ ನಾನು ಈ ಮಠಕ್ಕೆ ನಾನು ಇದೇ ಮೊದಲ ಬಾರಿ ಬಂದಂಥದ್ದು. ಇನ್ನೊಂದು ರಾಯರ ಮಠ ಇದೆ, ಆ ಮಠದ ವಿಡಿಯೋ ಎಲ್ಲ ಹಾಕಿದ್ದೀನಿ. ಇದು ಹುಣಸೂರಲ್ಲಿ. ನಾನು ಈ ಮಠಕ್ಕೆ ಮೊದಲ ಬಾರಿಗೆ ಬಂದೆ. ಹಬ್ಬದ ದಿನ ನಾನು ಮೊದಲು ದರ್ಶನ ಮಾಡಿ ಮಾಡಿರುವಂಥದ್ದು. ಇದು ಬಂದು ಮತ್ತೊಂದು ದೇವಸ್ಥಾನ, ಶ್ರೀ ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ದೇವಸ್ಥಾನ. ಇದು ಕೂಡ ನಮ್ಮ ಮನೆಯ ಬಲಭಾಗದಲ್ಲೇ ಇದೆ. ನಮ್ಮ ಮನೆ ಟೆರೆಸ್ ಮೇಲೆ ನಿಂತ್ಕೊಂಡ್ರೆ ಈ ದೇವಸ್ಥಾನದ ಗೋಪುರ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಲಕ್ಷ್ಮೀ ದೇವಿಯ ದರ್ಶನ ನೀವು ಮಾಡ್ತಾ ಇದ್ದೀರಾ, ಕೊಲ್ಲಾಪುರದ ಅಮ್ಮನ ದರ್ಶನ ಮಾಡ್ತಾ ಇದ್ದೀರಾ. ಎಲ್ರಿಗೂ ಲಕ್ಷ್ಮೀನಾರಾಯಣರ ಒಂದು ಅನುಗ್ರಹ ಸದಾ ಇರಲಿ ಅಂತ ಕೇಳ್ಕೊಳ್ಳೋಣ. ತುಂಬಾ ತುಂಬಾ ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ ದೇವಸ್ಥಾನಗಳಿಗೆ ಹೋದಾಗ. ನೋಡ್ತಾ ಇದ್ದೀರಾ, ಬನ್ನಿ ಹಾಗೆ ದರ್ಶನ ಮಾಡಿಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ದತ್ತಾತ್ರೇಯ ಗುರುಗಳು ತುಂಬ ಚೆನ್ನಾಗಿದೆ. ವಿಗ್ರಹ ಕೆತ್ತನೆಯಲ್ಲಿ ಮಾಡಿರುವಂಥದ್ದು ನೋಡೋದಕ್ಕೆ ಒಂದು ಖುಷಿ ಅನಿಸುತ್ತೆ. ನೀವು ಕೂಡ ಪ್ರಾರ್ಥನೆ ಮಾಡ್ಕೊಳ್ಳಿ. ಕೊಲ್ಲಾಪುರದಮ್ಮನ ದೇವಸ್ಥಾನ ಇದು. ನಾನೇನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ ಈ ದೇವಸ್ಥಾನ. ಮೊದಲು ತೋರಿಸಿದ್ದು ರಾಯರ ಮಠ, ನಂತರ ಕೊಲ್ಲಾಪುರದಮ್ಮನ ದೇವಸ್ಥಾನನ ನೀವು ನೋಡ್ತಾ ಇದ್ದೀರಾ. ನಮ್ಮ ಮನೆಯ ಅಕ್ಕಪಕ್ಕನೇ ಇರುವಂಥ ಈ ದೇವಸ್ಥಾನಗಳು ನಿಮಗೆ ಒಂದು ಸಲ ದರ್ಶನ ಮಾಡಿಸೋಣ ಅಂತ ಅನ್ನಿಸ್ತು, ಮಾಡಿಸ್ತಾ ಇರುವಂಥದ್ದು ನೋಡ್ತಾ ಇದ್ದೀರಾ. ಮಹಾಲಕ್ಷ್ಮಿ ಕೊಲ್ಲಾಪುರದಮ್ಮ ಫೋಟೋ ಅದು ಕೂಡ ಇದೆ. ಚಂದ್ರಘಂಟ ಅಂತ ಹೇಳಿ ಅಮ್ಮನವರು ಕೂಡ ಇಲ್ಲಿ ವಿಗ್ರಹದ ರೂಪದಲ್ಲಿ ನಾವು ನೋಡ್ತಾ ಇದ್ದೀವಿ. ಗಣಪತಿ ಪ್ರಥಮ ಪೂಜಿತ ಹೇರಂಬ ಗಣಪತಿ. ಗಣೇಶ ಚೌತಿ ಇರೋದ್ರಿಂದ ಗಣೇಶನಿಗೆ ಅಲಂಕಾರ ತುಂಬ ಚೆನ್ನಾಗಿತ್ತು. ನೋಡೋದಕ್ಕೆ ಒಂಥರ ಮನಸ್ಸಿಗೆ ನೆಮ್ಮದಿ, ಭಕ್ತಿ ಹೆಚ್ಚಿಸುವಂತಹ ಒಂದು ವಿಶೇಷ ಕ್ಷಣ ಅಂತ ಹೇಳ್ಬೋದು.
ಹೀಗೆ ದರ್ಶನ ಮಾಡ್ಕೊಂಡ್ವಿ. ನಾನು ನಮ್ಮ ಮನೆಯವರು ಬಂದ್ವಿ. ಒಂದು ಐದು ದೇವಸ್ಥಾನಕ್ಕೆ ಒಂದಾದ್ಮೇಲೂ ಒಂದಾದ್ಮೇಲೆ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡಿಕೊಂಡು ಎಲ್ಲ ದೇವಸ್ಥಾನದಲ್ಲೂ ಕೂಡ ಒಂದು ಹತ್ತತ್ತು ನಿಮಿಷ ಕೂತು ಬಂದಿದ್ದು ಮನಸ್ಸಿಗೆ ತುಂಬ ನೆಮ್ಮದಿ ಅಂತ ಕೂಡ ಅನ್ನಿಸ್ತು. ನಿಮ್ಗೇನು ಅನ್ನಿಸ್ತು ವಿಡಿಯೋ ಬಗ್ಗೆ ಅಂತ ಹೇಳಿ ಕಮೆಂಟಲ್ಲಿ ನನಗೆ ತಿಳಿಸಿ. ಲಕ್ಷ್ಮಿ ಅನುಗ್ರಹ ಖಂಡಿತ ಬದುಕಿನಲ್ಲಿ ಬೇಕೇ ಬೇಕಲ್ವಾ. ಕೊಲ್ಲಾಪುರದ ಅಮ್ಮನ ದರ್ಶನ, ಮಹಾಲಕ್ಷ್ಮಿ ಅನುಗ್ರಹ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಹಾಗೆ ಪೂಜೆ ಎಲ್ಲ ಅಂದರೆ ಸಂಕಲ್ಪ ಮಾಡಿಸಿ ಅರ್ಚನೆ ಮಾಡಿಸಿ ಮಹಾಮಂಗಳಾರತಿ ತಗೊಂಡು ನಮ್ಮ ಮನೆಯವರು ನಾನು ಹಾಗೆ ಪಕ್ಕದಲ್ಲಿ ಹಂಗೆ ಒಂದು ಕಡೆ ಒಂದು ಐದರಿಂದ ಹತ್ತು ನಿಮಿಷ ಕೂರಬೇಕಲ್ಲ, ಕೂತ್ಕೊಂಡ್ವಿ. ಬೆಳಗ್ಗೆ ಎಲ್ಲ ರಶ್ ಇತ್ತು, ನಾವು ಸ್ವಲ್ಪ ಲೇಟಾಗಿ ಹೋದ್ವಿ, ಜನ ಸ್ವಲ್ಪ ಕಡಿಮೆ ಇದ್ದರು, ಜನ ಇರಲಿಲ್ಲ. ನಾವು ಹೋದಂಥ ಸಮಯ ಬಂದು ಒಂದು ಎಂಟು ಗಂಟೆ ಆಗಿತ್ತು. ಆ ಸಂದರ್ಭದಲ್ಲಿ ಜನ ಅಷ್ಟಾಗಿ ದೇವಸ್ಥಾನದಲ್ಲಿ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಹೋಗ್ತಾಯಿದ್ರು. ಅದು ಬಿಟ್ಟು ಜನ ತುಂಬ ವಿರಳವಾಗಿ ಇದ್ದರು. ನೋಡ್ತಾ ಇದ್ದೀರಾ, ತುಂಬ ವಿಶಾಲವಾಗಿರುವಂತಹ ದೇವಸ್ಥಾನ ಅಂತ ಹೇಳಬಹುದು. ಒಂಥರ ಮನಸ್ಸಿಗೆ ನೆಮ್ಮದಿ ಸಿಗುವಂಥ ಒಂದು ಸ್ಥಳ ಅಂತಲೂ ಕೂಡ ಹೇಳಬಹುದು. ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ನನಗೆ ತಿಳಿಸುವಂಥದ್ದನ್ನು ಮಾಡಿ. ಇದು ಗಣಪತಿ ದೇವಸ್ಥಾನ, ಇನ್ನು ಸ್ವಲ್ಪ ಪಕ್ಕದಲ್ಲಿದೆ ಇದು ಗಣೇಶ ಗುಡಿ ಅಂತ ಹೇಳಿ ಗಣೇಶನ ದೇವಸ್ಥಾನ. ಪುಟ್ಟದಾಗಿದೆ ದೇವಸ್ಥಾನ, ಆದರೆ ಗಣೇಶನ ವಿಗ್ರಹ ತುಂಬ ಅಂದವಾಗಿ ಚಂದವಾಗಿ ಅಲಂಕಾರ ಮಾಡಿದರು. ತುಂಬ ಖುಷಿಯಾಯಿತು. ಪಕ್ಕದಲ್ಲಿ ಆರ್ಕೆಸ್ಟ್ರಾ ಕೂಡ ನಡೀತಾ ಇತ್ತು. ಮ್ಯೂಟ್ ಮಾಡಿದ್ದೀನಿ, ಕಾಪಿರೈಟ್ಸ್ ಬರುತ್ತೆ ಅಂತ ಹೇಳಿ. ನೋಡ್ತಾ ಇದ್ದೀರಾ, ಗಣೇಶನ ಅಲಂಕಾರ ತುಂಬಾ ಚೆನ್ನಾಗಿತ್ತು. ಸರ್ವ ಸಿದ್ಧಿ ವಿನಾಯಕನ ದರ್ಶನ ನೀವು ಕೂಡ ಮಾಡ್ತಾ ಇದ್ದೀರಾ. ಒಳ್ಳೆಯದಾಗಲಿ, ಎಲ್ರಿಗೂ ಅನುಗ್ರಹ ಮಾಡಲಿ ಪ್ರಥಮ ಪೂಜಿತ ಗಣಪತಿ ಅಂತ ಹೇಳಬಹುದು. ನೋಡಿ, ಚಂದ ಇದೆಯಲ್ವ ಅಲಂಕಾರ. ನನಗೂ ಕೂಡ ತುಂಬ ಖುಷಿ ಅನ್ನಿಸ್ತು. ಒಂದು ಹತ್ತು ನಿಮಿಷ ನಾನು ನಿಂತು ಪ್ರಾರ್ಥನೆ ಮಾಡಿಕೊಂಡೆ. ನೋಡಿದ ತಕ್ಷಣ ನಾವು ಭಕ್ತಿನ ಹೆಚ್ಚುತ್ತೆ. ಒಂದೊಂದು ದೇವಸ್ಥಾನದಲ್ಲಿ ಹಾಗೆ ನಿಂತುಬಿಟ್ರೆ ಸಾಕು, ನಮ್ಮ ಕರುಳಿನ ಕೂಗು ಭಗವಂತನಿಗೆ ತಲುಪೋವರೆಗೂ ಕೂಡ ನಿಂತ್ಕೊಳ್ಳೋಣ ಅಂತ ಅನಿಸ್ತಾ ಇರುತ್ತೆ. ನಿಮಗೇನು ಅನಿಸುತ್ತೆ ಅಂತ ಹೇಳಿ ನನಗೆ ಕಮೆಂಟಲ್ಲಿ ತಿಳಿಸಿ. ವಿಘ್ನ ನಿವಾರಕ ಗಣಪತಿಯ ಸರ್ವಸಿದ್ಧಿ ವಿನಾಯಕನ ಕೃಪಾ ಕಟಾಕ್ಷ ಎಲ್ಲರ ಮೇಲೂ ಕೂಡ ಇರಲಿ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಇದು ಬಂದು ಮುತ್ತುಮಾರಿಯಮ್ಮ. ಇದು ಕೂಡ ನಮ್ಮ ಮನೆಯ ಸ್ವಲ್ಪ ಎದುರಿಗೆ ಬರುತ್ತೆ, ಸ್ವಲ್ಪ ದೂರ ಅಷ್ಟೇ. ಮುತ್ತುಮಾರಿಯಮ್ಮ ಅಂತ ಹೇಳಿ ದುರ್ಗಾ ಶಕ್ತಿಯ ಒಂದು ದೇವಸ್ಥಾನ ಅಂತ ಹೇಳ್ಬೋದು. ಹುಣಸೂರಿನಲ್ಲಿ ತುಂಬ ಫೇಮಸ್ ಆಗಿರುವಂತಹ ಒಂದು ಪವರ್ಫುಲ್ ದೇವತೆ ಅಂತ ನಾವು ಹೇಳ್ಬೋದು. ಇದರ ಬಲಭಾಗಕ್ಕೆ ತಂಗಿ ಇರುವಂಥದ್ದು. ತಂಗಿಯ ಮನೆ ಮೇಲೆ ನಿಂತ್ಕೊಂಡು ನಿಮಗೆ ತೋರಿಸ್ದೆ. ದುರ್ಗಾ ಶಕ್ತಿ ಅಂದರೆ ದುರ್ಗಾ ಸ್ವರೂಪಿಳಾದ ಮುತ್ತುಮಾರಿ ಅಮ್ಮನ ದೇವಸ್ಥಾನ ಇದೆ ಎಡಭಾಗದಲ್ಲಿ ಅಂತ ಹೇಳಿದೆ. ಮನೆಗೆ ಎಡಭಾಗ ಆಗುತ್ತೆ, ದೇವಸ್ಥಾನಕ್ಕೆ ಬಲಭಾಗ ಆಗುತ್ತೆ. ನನ್ನ ತಂಗಿ ಇರುವಂಥದ್ದು ಟೆರೆಸ್ ಮೇಲೆ ನಿಂತು ನಿಮ್ಗೆ ತೋರಿಸ್ದೆ ನೋಡಿ, ಅದೇ ದೇವಸ್ಥಾನ ಇದು. ಇಲ್ಲಿ ಪಕ್ಕದಲ್ಲಿ ಎಡಭಾಗದಲ್ಲಿ ಹರಿಹರ ಪುತ್ರ ಅಯ್ಯಪ್ಪನ ವಿಗ್ರಹ ಇರುವಂಥದ್ದು, ಮಧ್ಯಭಾಗದಲ್ಲಿ ಮುತ್ತುಮಾರಿಯಮ್ಮ, ಬಲಭಾಗದಲ್ಲಿ ಶಿವ ಇರುವಂಥದ್ದು. ತುಂಬ ವಿಶಾಲವಾಗಿರುವಂಥ ದೇವಸ್ಥಾನ, ತುಂಬ ಶಕ್ತಿ ದೇವತೆ ಅಂತ ಹೇಳಬಹುದು. ನಿಮಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸಿ. ಎಲ್ಲ ವಿಶೇಷ ದಿನಗಳಲ್ಲಿ ತುಂಬ ಚೆನ್ನಾಗಿ ಅಲಂಕಾರ ಇರುತ್ತೆ. ಈ ಅಮ್ಮನವರು ಉತ್ಸವ ಮೂರ್ತಿ ಮೆರವಣಿಗೆ ಇಂಥದ್ದೆಲ್ಲ ಹೋಗುತ್ತೆ ನೋಡಿ. ಉತ್ಸವ ಮೂರ್ತಿ ಅಮ್ಮನವರ ಒಂದು ವಿಶೇಷ ದರ್ಶನ ನೀವು ಮಾಡ್ತಾ ಇದ್ದೀರಾ ನೋಡಿ. ಎಷ್ಟು ಮುದ್ದಾದ ಅಲಂಕಾರ, ಜೊತೆಗೆ ಎಷ್ಟು ಸೌಂದರ್ಯಪೂರ್ವಕವಾಗಿ ಅಮ್ಮನವರು ನಮಗೆ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ಸಾಕ್ಷಾತ್ ಅಮ್ಮನವರೇ ಕೂತಿದ್ದಾರೇನೋ ಅಂತ ಅನಿಸುತ್ತೆ ನಮಗೆ, ಅಷ್ಟು ಚಂದ ಕಾಣಿಸ್ತಾ ಇದೆ. ಎಲ್ರಿಗೂ ಮುತ್ತುಮಾರಿ ಅಮ್ಮ ಒಳ್ಳೇದು ಮಾಡಲಿ. ಸರ್ವ ಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಕೆ ಶರಣೇ ತ್ರಯಂಬಕೆ ದೇವಿ ನಾರಾಯಣಿ ನಮೋಸ್ತುತೆ ಅಂತ ಹೇಳಿ ಪ್ರಾರ್ಥನೆ ಮಾಡ್ಕೊಳ್ಳೋಣ. ಅಮ್ಮನವರ ದರ್ಶನದ ಭಾಗ್ಯ ಎಲ್ರಿಗೂ ಲಭಿಸಿದೆ, ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ನಿಮಗೆ ಏನು ಅನ್ನಿಸ್ತು ಅನ್ನೋದನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ನೋಡಿ ಎಷ್ಟು ಚಂದ ಆ ಲೈಟ್ ಬೆಳಕಲ್ಲಿ ಎಷ್ಟು ಚಂದ ಕಾಣಿಸ್ತಾ ಇದ್ದಾರೆ ಅಂತ ಹೇಳಿ ತುಂಬ ತುಂಬಾ ಖುಷಿ, ನೆಮ್ಮದಿ, ಭಕ್ತಿನೂ ಕೂಡ ನಮಗೆ ಹೆಚ್ಚಿಸುವಂತಹ ಒಂದು ಕ್ಷಣ ಅಂತ ಹೇಳಬಹುದು. ಚಾನಲ್ಗೆ ಮೊದಲ ಬಾರಿಗೆ ಬಂದಿದ್ದರೆ, ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ಪಕ್ಕದಲ್ಲೇ ಬರುವಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೊತೆಗೆ ತಪ್ಪದೇ ನಿಮ್ಮೆಲ್ಲರ ಅಭಿಪ್ರಾಯಗಳನ್ನು ಸಹ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಇದು ನನ್ನ ಮುತ್ತುಮಾರಿ ಅಮ್ಮನವರ ಬಲಭಾಗದಲ್ಲಿರುವಂಥ ಗರ್ಭಗುಡಿ, ಶಿವನ ಒಂದು ಲಿಂಗ ನೋಡ್ತಾ ಇದ್ದೀರಾ. ನಂಜುಂಡೇಶ್ವರ ಅನ್ಕೋಬಹುದು, ಮಾದೇಶ್ವರ ಅನ್ಕೋಬಹುದು, ಮಲ್ಲಿಕಾರ್ಜುನ ಅನ್ಕೋಬಹುದು, ಕಾಶಿ ವಿಶ್ವನಾಥ ಅನ್ಕೋಬಹುದು. ಯಾಕೆಂದರೆ ಶಿವನ ಸ್ವರೂಪರು ಎಲ್ಲರೂ ಕೂಡ ಶಿವನೇ ಅಂತ ಹೇಳ್ತೀವಲ್ವಾ, ಆದ್ದರಿಂದ ಶಿವನ ದರ್ಶನನೂ ಕೂಡ ನಮ್ಮೆಲ್ರಿಗೂ ಕೂಡ ಸಿಗ್ತಾ ಇದೆ. ಇದು ಹೊರಗಡೆಯಿಂದ ನಾನು ಹಂಗೆ ಒಂದು ಪುಟ್ಟ ವ್ಯೂನ ತಗೊಂಡೆ. ಮತ್ತೊಂದು ಬಾರಿ ನಾನು ಒಳ್ ಪೂರ್ತಿಯಾಗಿ ಪರಿಪೂರ್ಣವಾಗಿ ವಿಡಿಯೋ ಮಾಡಿ ನಿಮಗೆ ತೋರಿಸುವಂಥದ್ದನ್ನು ಮಾಡ್ತೀನಿ. ಇವತ್ತಿನ ವಿಡಿಯೋ ಖಂಡಿತ ನಿಮಗೆ ಇಷ್ಟ ಆಗಿರುತ್ತೆ. ಇದು ಗೌ ಗಣೇಶ ಹಬ್ಬದ ದಿನದಂದು ನಾನು ಮಾಡಿಕೊಂಡಂಥ ವಿಡಿಯೋ ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೀನಿ. ಹಾಗೆ ಇದು ಗಣಪತಿ ರಾತ್ರಿ ನಮ್ಮ ಮನೆಯ ಮುಂಭಾಗ, ಒಂದು ಸ್ವಲ್ಪ ಮುಂಭಾಗದ ರೋಡ್ ಇದು, ಅಲ್ಲಿ ಮೆರವಣಿಗೆ ಹೋಗ್ತಾ ಇರುವಂಥ ಒಂದು ಕ್ಲಿಪ್ಪಿಂಗ್ಸ್ನ ತಗೊಂಡಿದ್ದೀನಿ. ವಿಡಿಯೋ ಲಾಸ್ಟ್ವರೆಗೂ ನೋಡಿ, ಮುಂದಿನ ಲಾಗಲ್ಲಿ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ ಕೂಡ ನಿಮ್ಮ ಸನ್ನಿಧಿ ಕಡೆಯಿಂದ ಪ್ರೀತಿಯ ಧನ್ಯವಾದಗಳು.